ಏನ್ ನಿನ್ನ ಹೆಸರು ಹೇಳು ಎಲ್ಲರಿಗೂ? ಕರ್ಣ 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 ಬಂಗಾರ.
ನೋಡಿ ಫ್ರೆಂಡ್ಸ್, ಇವತ್ತು ನಾನು ಬೆಲ್ಲ ಕೊಡ್ತೀನಿ, ನನ್ನ ಹೆಂಡತಿ ತುಪ್ಪ ಹಾಕ್ತಾಳೆ ನೋಡ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮಿಬ್ರು ನೋಡಿ ಹಲ್ಕಿಂತೈತೆ ಅಂದ್ಬಿಡು.
ಮಗದಲ್ಲಿದೆಯಾ ಬಕ್ಕೆ ಮಾಡ್ಕ ಮಿಂಚ್ತಾರೆ.
ತೊಳಿಲೇ ಇಲ್ಲ ಇವತ್ತು. ಹ್ಞೂ, ಇವತ್ತು ಮೇಕಪ್ ಮಾಡಿರಲಿಲ್ಲ, ಫಸ್ಟು ಅಂತ ಬಂದೆ.
ಇವತ್ತು ತೊಳೆಬೇಡ, ಕೈ ಕಾಲು ಅಷ್ಟೇ ಕುಂಕುಮ ಮಾಡಿಕೊಂಡು
ಬೆಲ್ಲ ಇದು ಹಿಂಗೆ ತಿನ್ಕೊಳ್ಳುತ್ತಲ್ವಾ?
ಏನು ಮಾಡ್ತದೋ
ಒಂಚೂರು ಅಲ್ಲೇ ಕಟ್ ಮಾಡ್ಕೊಂಡು.
ಅದಕ್ಕೆ ತಿಂತದ. ತಿನ್ ಯಾವಾಗ ಕೊಟ್ಟಾಗ ತಿನ್ನಲಿಲ್ಲ, ಯಾವಾಗ ಕೊಟ್ಟಾಗ ತಿನ್ನಲಿಲ್ಲ ಅದಕ್ಕೆ.
ಅಕ್ಕಿ ಅಲ್ಲ, ಅದು ಎಳ್ಳು.
ಎಲ್ಲ ತಿಂತ ಎರಡು ಕಡ್ಡಿನ ಹಚ್ಚಿಸ್ಕೊಡು. ಅಲ್ಲಿ ಮಡ್ಗೋ ಗಾಳಿ ಬಿರಿ ನಾಟ್ತದೆ, ಆಚೆ ಎತ್ಕೋ ಅಲ್ಲೇ.
ಹಾಂ
ನಮ್ಮ ಹಸು ಕರು ಹಾಕಿದೆ.
ಹಾಂ
ನಮ್ಮ ಕರುನೇ ಕರು ಹಾಕಿದೆ ಇವಾಗ. ನಮ್ಮ ಕರು ದೊಡ್ಡದಾಗಿ ಇವಾಗ ಹಸು ಆಗ್ಬಿಡ್ತು ಇವಾಗ ಕರು ಹಾಕಾದ್ಮೇಲೆ.
ಹಾಂ, ಅದೇ ನನಗೆ ನಲ್ಲಪ್ಪ ಹಂಗಂದ, ನಾನೇ ಇದಾಗಿತ್ತು ಲಗಪ್ಪ ಶ್ರೀಧರ ಅವನೇ ಫೋನ್ ಮಾಡಿಸಿ ಕೇಳು ನೋಡು ಅಂತ ಅದಕ್ಕೆ ಮಾಡಿದೆ.
ವಾವ್, ಕ್ಯೂಟಾಗೈತೆ.
ಯಾಕೆ
ಹ್ಞೂ,
ಕಂದ ಇದೆ ಹುಟ್ಟುದು ಹಿಂದೆ ಬೇಡ ಮುಡುಗೆ ಹೊರ್ತು
ಮುಡುಕ್ತಾ ಇದೆ ಕಣಿವ.
ಬಿಸಿ ಮಾಡ್ಲಾ ಸ್ವಲ್ಪ ಹಿಡ್ಕೋಬಾರ್ದು, ಹಂಗೆ ಕುತ್ಕೋತದೆ.
ಬೈಲಿ ಬೈಲಿ ಲಕ್ಷ್ಮಿ
ನಿಲ್ಸ್ತು ನೋಡು ನೋಡು,
ತಗೊಳ್ಳಿ ಚಿನ್ನು.
ಇರ ಹಂಗೆ ಬಿಡ್ಬೇಕು.
ಹೌದು, ಏ ಬಿಡು,
ಅಯ್ಯೋ ಅಯ್ಯೋ ಅಯ್ಯೋ, ಬೆಲ್ಲ ಅಷ್ಟು ದಪ್ಪ ಇಕ್ಕೊಂಡು ನೋಡು.
ಏ ಅದು ಇದು ಮಾಡ್ಬೇಕಾಯ್ತು. ಹ್ಞೂ, ಹಂಗೆ ಹಂಗೆ ಹೊಡಿ, ಎರಡು ಹೋಳು ಮಾಡು.
ಹಾಲು ಕುಡ್ದಾ? ಹಾಲು ಕುಡಿತಾನೆ ಇಲ್ವಾ?
ಹಾಲು ಕುಡೀತು ನನ್ನ ಮಗಂದು, ರಾತ್ರಿ ಎಲ್ಲ ಕುಡಿಸ್ತು.
ಹಾ,
ಈಗ ಕುಣ್ದಾಡ್ತದೆ ಅದು ಎದೆ ಕಚ್ಚಕ್ಕೆ ಹೋದರೆ.
ಅದನ್ನ ಕಟ್ಟಾಕ್ಬೇಕಲ್ಲಿ, ಕಟ್ಟಾಕ್ಬಿಟ್ಟು ಕುಡಿಸ್ಬೇಕು.
ಹಾಂ,
ಹಿಂಗೆ ಕುಡಿಸ್ಬೇಕಾಯ್ತಾ? ಆಮೇಲೆ ಅದೇ ರೂಢಿ ಆಗುತ್ತೆ. ಅಯ್ಯೋ, ಎಷ್ಟು ಸಣ್ಣಕೈತೆ ಚಿಕ್ಕದು, ಮುದ್ದು ಕಂದ ಚಿನ್ನ ಚಿನ್ನ.
ಹತ್ತು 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 ಗಂಟೆ, ರಾತ್ರಿ ಹತ್ತು ಗಂಟೆಯಲ್ಲಿ ನನ್ನ ಮಗಂದು ಹಾಕ್ಬಿಟ್ಟದೆ.
ಹ್ಞೂ
ಆಮೇಲೆ ಇದು ಪಕ್ಕದಲ್ಲಿ ಪ್ಲಾಸ್ಟಿಕ್ಕಿಂದು ಡಬ್ಬು ಇತ್ತು.
ಹ್ಞೂ
ಆ ಡಬ್ಬು ಸರ್ಕ ಸರ್ಕ ಅಂತು, ಏನು ನೋಡೋಣ ಅಂದ್ಬಿಟ್ಟು ಹೋಗಿ ನೋಡಿದ್ರೆ ಕರ ಹಾಕ್ಬಿಟ್ಟದೆ, ಎದ್ದು ನಿಂತ್ಕೊಬಿಟ್ಟದೆ ಇದು.
ಹ್ಞೂ
ಆವಾಗ ಮೂತಿ ಎಲ್ಲ ಹಿಂಡಿ ಕಿವಿ ಎಲ್ಲ ಉರ್ಬಿ, ಆ ಮೂತಿ ಹಿಂಡೋಗಂಟ ಪಾಪ ಅದಕ್ಕೆ ಇದು ಉಸಿರು ತಿರುಗಿರಲಿಲ್ಲ. ಆ ಮೂತಿ ಎಲ್ಲ ಹಿಂಡಿ ಇದು ಮಾಡ್ತಲೇ ಆಮೇಲೆ ಉಸಿರು ತಗೋದು, ಗಾಳಿ ತಗೋತು ಥರ ಅದೆಲ್ಲ ಇದೆಲ್ಲ ಒಂಥರ ಇದಾಕೊಂಬಿಟ್ಟಿತ್ತು.
ಹ್ಞೂ
ಏನು ನಿಂತ್ಕೋತಾನೆ ಇರಲಿಲ್ಲ ಬೆಳಕರಿಯೋ ಗಂಟನೂ.
ಕರು.
ಹಾಂ, ನಾನು ಎತ್ತಾಕ್ಬಿಟ್ಟದೆ ನನ್ನ ಮಗಂದು ನಡಿಗೆ ಏಟ್ ಬಿದ್ದೋಗ್ಬಿಟ್ಟದೆ.
ಹಾಂ.
ಏನೋ ಹಿಂಗಾಗೋಯ್ತಲ್ಲಪ್ಪ, ಅಧ್ವಾನ ಮಾಡ್ಬಿಡ್ತಲ್ಲ ಅಂದ್ಕೊಂಡಿದ್ರೆ, ಓ ಅದು ಓರ್ಕರ ಬೇರೆ ಹಾಕದೆ.
ಹ್ಞೂ.
ಆಮೇಲೆ ಎತ್ತಿ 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 ಎಲ್ಲ ಬಟ್ಟೆ ಬರಿ ಎಲ್ಲನೂ ಎಲ್ಲ ಇದಾಗೋಗಿತ್ತು, ಹೊಲ್ಸಾಗೋಗಿತ್ತು ನಂದು. ನಾನು ಆಮೇಲೆ ಬೆಳಗ್ಗೆ ನೀ ಸ್ನಾನ ಮಾಡಿದೆ. ಆವಾಗ ಎತ್ತಿ ಹಾಲು ಕರೆದು ನಾನು ಅಂಗೈನಲ್ಲಿ ನೆಕ್ಸಿ ಶಕ್ತಿ ಬರುವಂಗೆ ಮಾಡಿ ಆಮೇಲೆ
ದೇವಿ ನೋಡಿ ಹೆಂಗೆ ನೋಡ್ತೈತೆ.
ಹಾಂ ಎದೆ ಎದೆ
ದೇವಿಗೆ ಶಾಕ್ ಆಗ್ಬಿಟ್ಟೈತೆ ಹೊಸಾದ್ ನೋಡ್ಬಿಟ್ಟು.
ದೇವಿ ರಾತ್ರಿ ಎಲ್ಲ ಪಾಪ ಇದು ಮಾಡ್ತಾ ಇರೋದು ನೋಡ್ಬಿಟ್ಟು ಅದು ಆಮೇಲೆ ಈಚೆ ಕಟ್ಟಿದೆ ಅದಕ್ಕೆ.
ಹ್ಞೂ.
ರಾತ್ರಿ ಎಲ್ಲ ಈಚೆನೇ ಇದ್ಲವಳು.
ನಮ್ಮ ಮನೇಲಿ ಒಂದು ನಾಟಿ ಕರು, ನಾಟಿ ಹಸು ಇತ್ತು.
ಹ್ಞೂ
ಅದು ಐದು ಕರು ಹಾಕಿತ್ತು ನಮ್ಮ ಮನೇಲಿ ವರ್ಷ ವರ್ಷ.
ಹ್ಞೂ
ಮಾರ್ಸಂದ್ರದಿಂದ ತಗೊಬಂದಿದ್ದದು, ಭೀಮಸಂದ್ರದಿಂದನೇ.
ಹಾಂ ಹಾಂ ಹಾಂ
ಇವಾಗ ಇದನ್ನು ತಂದಿದ್ದೀವಲ್ಲ, ಇದು ತಂದಿದ್ದವ್ರ ಮನೆಯಿಂದನೇ ಆ ಹಸು ನಾವು ತಗೊಂಡೋಗಿದ್ದಿದ್ದು.
ಹಾಂ
ಅದು ಅಲ್ಲಿಂದ ಮಾರ್ಸಂದ್ರಕ್ಕೆ ಹೋಗಿ ಆಮೇಲೆ ನಮ್ಮ ಮನೆಗೆ ಬಂದಿತ್ತು ನಾಟಿ ಹಸು.
ಹಾಂ
ಆಲ್ರೆಡಿ ಸ್ವಲ್ಪ ವಯಸ್ಸಾದಂಗಿತ್ತು.
ಏಯ್ ನಾನು ಒಂದೇ
ಏಯ್,
ಕುಡಿಯಾಕೋದ್ರೆ ನನ್ನ ಮಗನ ಹೆಂಗೆ ಅವಳಿಗೆ
ಐದು ಮೊದಲನೇ ಕರು ಹಾಕ್ತು.
ಎಸೆ. ಹಾಂ
ಆಮೇಲೆ ನಾಯಿ ಕಾಟ ನಮ್ಮ ಮನೆ ಹತ್ರ.
ಎಸೆ. ಹ್ಞೂ
ಅದಕ್ಕೆಪ್ಪ ಅದನ್ನು ಕಟ್ಟಾಕ್ಬಿಟ್ಟು ಮೇಯಿಸ್ಬೇಕು, ಕುಡಿಸ್ಬೇಕು ಹಾಲು.
ಅದಕ್ಕೇನೆ
ಅದು ಹಂಗೆ ಬಿಟ್ಟರೆ ಅದೆಲ್ಲಿ ಕುಡಿಸ್ಕೋತೈತೆ, ಅದಕ್ಕಿನ್ನ ಗೊತ್ತಿಲ್ಲ.
ಅದಕ್ಕೇನೆ ಅದು ಕಟ್ಟಾಕ್ಬಿಟ್ಟು ತಕ್ಷಣ.
ಇವಾಗ ದೂರ ದೂರ ಮಾಡಿದ್ರೆ, ಕಟ್ಟಾಕಿದ್ರೆ ಅವಾಗ ಇದೇ ಹೋಯ್ತೈತೆ ಹಾಲು ಕುಡಿಸ್ಕೊಳಕ್ಕೆ.
ಹಾಂ ಹಾಂ
ಹಿಂಗೆ ನೋಡು, ಅದಕ್ಕೆ ರೂಢಿ ಇಲ್ವಲ್ಲ, ಅದಕ್ಕೇನೆ. ಲಕ್ಷ್ಮಿ ಆರೋಗೈತೆ, ಸಾಕಿಷ್ಟು ಬೆಚ್ಚಗಿದ್ರೆ ಕುಡಿತೈತೆ ಅದು. ಬರ ಇಲ್ಲಿ ಲಕ್ಷ್ಮಿ. ಕರಿ ಹಗ್ಗ ತಂದಾಕ್ಬೇಕು ಫಸ್ಟು, ದೃಷ್ಟಿ ಆಗ್ಬಿಡುತ್ತೆ ನಮ್ಮ ಕರುಗೆ.
ಹ್ಞೂ ಹಾಂ ಹೌದು.
ಕರಿದು ಹಗ್ಗ.
ಹ್ಞೂ, ಕರಿ ಕರಿ ಉರಿನೇ ತರಬೇಕು, ಕರಿ ಉರಿನೇ ಕಟ್ಟಬೇಕು. ಕರಿ ಉರಿ ತಗೊಂಡು ಒಂದು ಸುಮಾರು ಇರೋದು ಒಂದು ಸಣ್ಣ ಹಗ್ಗ ತಗೊಂಡು ಕಟ್ಟಿಗೆ ಕರಿ ಉರಿ ಹಾಕ್ಬಿಟ್ಟು ಕರಿ ಉರಿಗೆ ಹಗ್ಗ ಹಾಕಿ ಕಟ್ಟಬೇಕು.
ಹಾಯ್,
ಕಿವಿ ಹೆಂಗೆ ಕಿವಿ ಹೆಂಗೆ ಕೊಟ್ಟು ಕೇಳಿಸ್ಕೊತದೆ ನೋಡಲ್ಲ.
ಇವತ್ತೇನೋ ಹಿಂಗೆ ಸೈಲೆಂಟಾಗಿ ನಿಂತ್ಕೋತೈತೆ, ನಾಳೆಯಿಂದ ಹಿಂಗೆ ಸೈಲೆಂಟಾಗಿ ನಿಂತ್ಕೋತೈತಾ?
ಎಲ್ಲಿ ಗೊತ್ತಿಲ್ಲ. ಈಗ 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 ಸಿಗುಕೊಳ್ಳಿ ಇನ್ನು.
ನಿಂತ್ಕೊಳ್ಳಲ್ಲ, ಕುಂದಾಡ್ಬಿಡ್ತೈತೆ. ಅಮ್ಮೇ ಹಾಂ, ಏನು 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 ಚಿನ್ನ? ಹ್ಞೂ ಹ್ಞೂ ಡ್ಯಾನ್ಸ್. ದೇವಿ, ನಿನ್ನ ಬಿಟ್ಬಿಟ್ಟೆ ಅಂತ ಅನ್ಕೋತೀಯಾ? ದೇವಿ, ಕಮಾನ್, ಕಮಿಯರ್, ಬೈಲಿ. ದೇವಮ್ಮ, ಇನ್ನು ಲಕ್ಷ್ಮಿ ನಿನ್ನ ನೋಡ್ಕೊಳಲ್ಲ, ಬೇಜಾರು ಮಾಡ್ಕೋತೀಯ ಹಂಗೆ? ಏನೂ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿನಗೂ ಒಂದು ಬತ್ತೈತೆ ಮರಿ. ಆಮೇಲೆ ಇಬ್ಬರು ಇಬ್ರಿಗೂ ಒಳ್ಳೆ ಇದು. ಯಾರಿದು ಯಾರಿದು? ಅದು ಆಚೆ ಹೊಂಟೋಗೋದಕ್ಕೆ ಕರಿತಾ ಇತ್ತು ಇದು. ಬಾಗ್ಲಾಕ್ಬಿಟ್ಟೆ ಇವಾಗ, ಎರಡೂ ಬಾಗ್ಲಾಕ್ಬಿಟ್ಟಿದ್ದೀನಿ. ಕೆಂಚ ಯಾರದು? ಹೊಸ ಫ್ರೆಂಡು. ಇವೆರಡನ್ನ ಕರ್ಕೊಂಬಂದಾಗ ಕೋತಿಗಳು ಬಂದ್ಬಿಟ್ಟು ನೋಡ್ತಾ ಇದ್ದೋ, ಯಾರಿದು ಹಿಂಗವ್ರಲ್ಲ ಅಂತ. ಯಾಕಂದರೆ ನಮ್ಮ ಕಡೆ ಈ ಥರ ಕುರಿಗಳು ನೋಡಿರಲ್ವಲ್ಲ ಕೋತಿಗಳು. ಅದು ಬ್ರೌನ್ ಕಲರು ಏನೋ ನಾಯಿ ಮರಿ ಒಳ್ಳೆ ಇವು ಅವಾಗ ಡಾಬರ್ ಮ್ಯಾನ್ ಥರ ಇದ್ದೋ ಸ್ವಲ್ಪ. ಇವಾಗ ಇದು ಕರು ಬಂದಿರೋಕ್ಕೆ ಕರು ಯಾರು ಅಂತ ನೋಡ್ತಾವೆ ಎರಡು. ವಾಸ್ಕಲ್ ನಿಲ್ಸಿದ್ದು ಮತ್ತು ಕರು ಹಾಕಿದ ಖುಷಿಗೆ ಒಂದು ಸಿಹಿ ಊಟ ಮಾಡಿದ್ದೆ ಹಾಗೇನೆ. ಏನು ನಿನ್ನ ಹೆಸರು ಹೇಳು, ಏನು ನಿನ್ನ ಹೆಸರು ಹೇಳು ಎಲ್ಲರಿಗೂ? ಕರ್ಣ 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 ಬಂಗಾರ. ನೀವು ಕರೀರಿ ಕರ್ಣ ಅಂತ.
ಕರ್ಣ
ನೀನು ಇನ್ನ ತಿನ್ನಲ್ಲ ಬಾ ಹುಲ್ನ.
ಗದ್ದೆ ತಂದು ಹಾಕ್ಬೇಕು.
ಗರ್ಕೆ ತಿನ್ಬೇಕು ನೀನು, ಗರ್ಕೆ ಫಸ್ಟು. I Karna,
ಇನ್ನು ಎರಡು ದಿನ ಓಡಿ ನೋಡು, ಅಡುಕ್ತಾನ ಆಮೇಲೆ ಕುಂತ ಯಾಕೆ ಕುಂತ ಹೊಡಿತಾನಂತ
ನಂಗೆ ಗೊತ್ತು. ಅದು ಆ ಥರ ಕುಣಿಯೋದು ನೋಡ್ಬೇಕು ನಾವು.
ಬಿಟ್ಟು ಬಿಡೋದು ಅವಾಗ ಬೈಲೆ ಹೇಳಕ್.
ಫುಲ್ ನಮ್ಮ ಬೈಲಲ್ಲೆಲ್ಲ ಓಡಾಡ್ಬಿಡುತ್ತೆ.
ಏ ಒಳಿಕಾಕು ಒಳಿಕ
ಓ ಜಂಪ್ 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 ಮಾಡ್ತೀಯ ಮನೆ?
ಇದು ಬೋದಿ.
ಓ
ಇಷ್ಟರಲ್ಲೇ ಇಷ್ಟರಲ್ಲೇ ಓಡಾಡಬೇಕು. ಕರ್ಣ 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 ಮರಿ, ಮುದ್ದು ಕರ್ಣ, ನೀನು ಮುದ್ದು ಕರ್ಣ. ಅಯ್ಯೋ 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 ಅಯ್ಯೋ.
ಅಲ್ಲಿಗೆ ಅಲ್ಲಿ ನೋಡಿ ಅಲ್ಲಿಗೆ. ಲೂ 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 ಲೂ.
ಮುದ್ದು ಕರ್ಣ, ಬಾಯ್ಲಿ ಬಾಯ್ಲಿ, ನಿಂಗೆ ಎಷ್ಟಲ್ಲೈತೆ ನೋಡ್ತೀನಿ. ಕರ್ಣ, ಅವ ಹತ್ರ ಹೋಗ್ಬೇಡ, ಫೈಟರ್ ಹತ್ರ.
ಡಿಚ್ಚಿ ಡಿಚ್ಚಿ ಹೊಡೆದ್ಬಿಡ್ತಾನ.
ಡಿಚ್ಚಿ ಮಾಡ್ತಾನೆ ಆಮೇಲೆ. ಹೆಂಗವನೇ ನೋಡೋ, ಮುದ್ದು ಕಂದ ಮುದ್ದು ಕಂದ. ನೀನು ಹುಲ್ ತಿನ್ಬೇಕಾ? ನಿನಗೆ ಗರ್ಕೆ ಗರ್ಕೆ ಕೊಡೋದು ಫಸ್ಟು. ಸುಮ್ಮನೆ ಇರು, ನಿನ್ನ ತಿನ್ನಂಗಿಲ್ಲ. ಕೆಂಚ ಹೊಡೆದ್ಬಿಟ್ಟು ಆಮೇಲೆ ಅವನಿಗೆ ಏನಿಲ್ಲ ನಿನ್ಗಂಗೆ, ಬಟ್ ಹಂಗೇನು ಮಾಡಲ್ಲ. ಇದಿದೆಯಲ್ಲ ಕೆಂಚ, ಸಾಫ್ಟು. ಅವನವನಲ್ಲ, ಆಹಾ ಹಾ, ಸಿಂಗ್ಲಿಕನೇ, ಮುಟ್ಸ್ಕೊಡಲ್ಲ ಏನೂ ಇಲ್ಲ. ಏನು ಹಂಗೆ ನೋಡೋದು? ಹಾಂ ಆಯಿತು ತಿನ್ನು. ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು. ಏನು ಮಾಡ್ತಾ ಇದೀಯ ನೀನು?